ಎಲ್ಲ ಆತ್ಮೀಯ ಬಂಧುಗಳಿಗೆ ಶರಣು ಶರಣಾರ್ಥಿಗಳು, ಶುಭ ಸಂಜೆ. ನಾನು ಈ ಸುಂದರವಾದ ಕೃಷ್ಣಾ ತೀರದ ಈ ನಿಸರ್ಗದಲ್ಲಿದ್ದೇನೆ. ಈ ಸುಂದರವಾದ ಸೂಸುವ ತಂಪಾದ ಗಾಳಿ, ಜುಳು ಜುಳು ಹರಿಯುವ ನದಿ, ಹಕ್ಕಿ ಪಕ್ಷಿಗಳ ಕಲರವ, ನಿಸರ್ಗ ರಮಣೀಯ ಈ ಸ್ಥಳ, ಈ ಸಂತದ ಕ್ಷಣವನ್ನು ಅನುಭವಿಸ್ತಾ ಇದ್ದೇನೆ ಈ ಕ್ಷಣದಲ್ಲಿ. ನನಗೆ ಈ ಸಂದರ್ಭದಲ್ಲಿ ಸೂಫಿ ಸಂತನ ಒಂದು ಮಾತು ನೆನಪಿಗೆ ಬರ್ತದೆ. ಸೂಫಿ ಸಂತನಿಗೆ ಯಾರೋ ಪ್ರಶ್ನೆ ಕೇಳ್ತಾರೆ, ಗುರುಗಳೇ, ನಿಮ್ಮ ಜೀವನದಲ್ಲಿ ಗುರುಗಳು ಯಾರು? ಆವಾಗ ಸೂಫಿ ಸಂತರು ಹೇಳ್ತಾರೆ, ನನ್ನ ಜೀವನದಲ್ಲಿ ಮೂರು ಜನ ಗುರುಗಳಿದ್ದಾರೆ. ಒಬ್ಬರು ದನ ಕಾಯುವ. ದನ ಕಾಯುವನಿಗೆ ಒಂದು ಸಲ ನಾನು ಪ್ರಶ್ನೆ ಕೇಳಿದೆ, ಆಕಳದಲ್ಲಿ ಎಲ್ಲಿ ಹಾಲಿದೆ ಅಂತ. ಆವಾಗ ಆ ಹುಡುಗ ಹೇಳ್ತಾನೆ, ಆ ದನ ಕಾಯು ಹೇಳ್ತಾನೆ, ಆಕಳಲ್ಲಿ ಎಲ್ಲ ಕಡೆಗೆ ಹಾಲಿದೆ, ಆದರೆ ಹಾಲು ಪ್ರಕಟ ಆಗುವುದು ಕೇವಲ ಅದರ ಕೆಚ್ಚಲಲ್ಲಿ ಮಾತ್ರ. ಆವಾಗ ನನ್ನ ಸತ್ಯ ಏನು ಅರ್ಥ ಆಯ್ತಂದರೆ, ದೇವರು ಎಲ್ಲ ಕಡೆಗೆ ಇದ್ದಾನೆ, ಆದರೆ ನಿರ್ಮಲವಾದ, ನಿಷ್ಕಳಂಕವಾದ, ಪವಿತ್ರವಾದ ಹೃದಯದ ಮಂದಲ್ಲಿ ದೇವರು ಇದ್ದಾನೆ ಅನ್ನೋದು ನನಗೆ ಅರ್ಥವಾಯಿತು. ಹೀಗಾಗಿ ದನ ಕಾಯುವ ನನ್ನ ಮೊದಲನೆಯ ಗುರು. ಎರಡನೇದಾಗಿ ನನಗೆ ಎರಡನೇ ಗುರು ಯಾರು ಅಂತಂದರೆ ಒಬ್ಬ ಮಹಿಳೆ. ನಾನು ಒಂದು ದಿನ ನಮಾಜ್ ಬೀಳುವಂಥ ಸಂದರ್ಭದಲ್ಲಿ ನಾನು ನಮಾಜ್ ಬೀಳ್ತಾ ಇದ್ದೆ. ಒಬ್ಬ ಮಹಿಳೆ ನಾನು ನಮಾಜ್ ಬೀಳುವ ಹಾಸಿಗೆ ಆ ಕಂಬಳಿ ಮೇಲಿಂದ ಹಾಸಿ ಹೋಗ್ತಾಳೆ. ಅವಾಗ ನನಗೆ ಕೋಪ ಬರ್ತದೆ, ಆದರೂ ತಾಳ್ಮೆ ವಹಿಸಿ ನಮಾಜ್ ನಾನು ಮುಂದುವರಿಸ್ತೇನೆ. ಆಕೆ ತನ್ನ ಗಂಡನ ಜೊತೆಗೆ ಮರಳಿ ಬರ್ತಾಳೆ. ಅವಾಗ ನಾನು ಕೇಳ್ತೇನೆ, ಅಲ್ಲಮ್ಮ, ನಾನು ನಮಾಜ್ ಬೀಳ್ತಾ ಇದ್ದೆ, ನಿನಗೆ ಗೊತ್ತಿದ್ದರೂ ಮತ್ತೆ ನೀನು ನನ್ನ ಕಂಬಳಿ ಮೇಲೆ ಹಾಸಿ ಹೋದಿಲ್ಲ ಅಂತಂದಾಗ, ಅವಾಗ ಆಕೆ ಹೇಳ್ತಾಳೆ, ಇಲ್ಲ, ನನ್ನ ಗಂಡ ಸೈನ್ಯದಲ್ಲಿದ್ದ, ಆತ ಮರಳಿ ಬರುವಾಗ ಆತನ ಕಾತುರುವಿಕೆಯಿಂದ ನಾನು ನನ್ನ ಕರ್ಕೊಂಡು ಬರಬೇಕಂತ ನಾನು ನಿಲ್ದಾಣಕ್ಕೆ ಓಡಿ ಹೋಗ್ತಾ ಇದ್ದೆ. ಹೀಗಾಗಿ ನಾನು ನಿಮ್ಮ ಕಂಬಳಿಯನ್ನು ತುಳಿದದ್ದು ಗೊತ್ತಾಗಲ್ಲ, ಕ್ಷಮಿಸಿ ಗುರುಗಳೇ. ಆದರೆ ನೀವು ನಮಾಜ್ ಮಾಡಬೇಕಾಗಿತ್ತಂದರೆ ನಿಮ್ಮ ದೇವರ ಕಡೆ, ಅಲ್ಲಾನ ಕಡೆಗೆ ನಿಮಗೆ ಚಿತ್ತ ಇರಬೇಕಾಗಿತ್ತು, ಮನಸ್ಸು ಇರಬೇಕಾಗಿತ್ತು. ನೀವು ನನ್ನ ಕಡೆಗೆ ನಮಾಜ್ ಬಿಟ್ಟು ನನ್ನ ಕಡೆಗೆ ಏಕ ಗಮನ ಬತ್ತಂದಾಗ ಅವಾಗ ನನಗೆ ಅರ್ಥ ಆಯಿತು, ನಾನು ಎಲ್ಲೇ ಇದ್ದರೂ, ಲೋಕಾಂತದಲ್ಲಿದ್ದರೂ ಏಕಾಂತದಲ್ಲಿದ್ದರೂ ಕೂಡ ನನ್ನ ಮನಸ್ಸು ಯಾವಾಗಲೂ ದೇವರ ಕಡೆಗೆ ನನ್ನ ಚಿತ್ತ ಇರಬೇಕು ಅನ್ನೋದು ಆ ಮಹಿಳೆಯಿಂದ ಕಲಿತೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ನನ್ನ ಮೂರನೇ ಗುರು ಯಾರು ಅಂತಂದರೆ ಒಬ್ಬ ಚಿಕ್ಕ ಬಾಲಕ. ನಾನು ಮಸೀದಿಯಲ್ಲಿ ಕುಳಿತಾಗ ಒಬ್ಬ ಹುಡುಗನಿಗೆ ನಾನು ದೀಪವನ್ನು ಹೊತ್ತಿಸಿಕೊಂಡು ಬಾ ಅಂತ ಹೇಳಿದೆ. ಆ ದೀಪ ಹೊತ್ತಿಸಿಕೊಂಡು ಬರುವಾಗ ಗಾಳಿ ಜೋರಾಗಿ ಬಂತು, ದೀಪ ಆರಿ ಹೋಯಿತು ಅಂತ ಆರಿ ಹೋಯಿತು. ಆವಾಗ ಹುಡುಗನಿಗೆ ಪ್ರಶ್ನೆ ಕೇಳಿದೆ, ದೀಪ ಎಲ್ಲಿ ಹೋಯಿತು ಅಂತ ಕೇಳಿದೆ. ಆವ ಹುಡುಗ ಒಂದು ಕ್ಷಣ ಮೌನವಾಗಿ ಉತ್ತರ ಕೊಟ್ಟ, ಮತ್ತೆ ಎಚ್ಚರಿಂದ ಉತ್ತರ ಕೊಟ್ಟ, ದೀಪ ಎಲ್ಲಿಂದ ಬತ್ತೋ ಅದು ಅಲ್ಲಿಗೆ ಹೋಯಿತು ಅನ್ನುವಂಥ ಮಾತನ್ನು ಹೇಳ್ತಾರೆ. ಆವಾಗ ನನ್ನ ಸತ್ಯ ಏನು ಅಂತಂದರೆ, ಏನು ಗೊತ್ತಾಯಿತು ಅಂತಂದರೆ, ನಾನು ಯಾವ ಮೂಲದಿಂದ ಈ ಭೂಮಿಗೆ ಬಂದಿದ್ದೇನೆ ಮತ್ತು ಅದೇ ಮೂಲಕ್ಕೆ ನಾನು ಹೋಗ್ತೇನೆ ಅನ್ನೋದು ನನಗೆ ಗೊತ್ತಾಯಿತು. ಅದಕ್ಕೆ ನನಗೆ ಸತ್ಯ ಏನು ಗೊತ್ತಾಯಿತು ಅಂದರೆ, ನಾನು ಹುಟ್ಟುವುದಕ್ಕಿಂತ ಮುಂಚೆ ಕಣ್ಣಿಗೆ ಕಾಣದ ಕಣ, ಸತ್ತ ಮೇಲೆ ಒಂದು ದಿನವೂ ಉಳಿಯದ ಹೆಣ, ನಡುವೆ ಬ್ರಹ್ಮಾಂಡವನ್ನೇ ಬಯಸುವ ಗುಣ ಅನ್ನೋದು ನನಗೆ ಗೊತ್ತಾಯಿತು. ನಾನು ಹುಟ್ಟೋದಕ್ಕಿಂತ ಮುಂಚೆ ನಾನು ಎಲ್ಲಿದ್ದೆ, ಸತ್ತ ನಂತರ ನಾನು ಎಲ್ಲಿ ಹೋಗ್ತೇನೆ, ಇದು ನನಗೆ ಇವಾಗ ಗೊತ್ತಾಯಿತು. ಜೀವನ ಸತ್ಯ ಗೊತ್ತಾಯಿತು. ಹೀಗೆ ನನ್ನ ಜೀವನದಲ್ಲಿ ನನಗೆ ದನ ಕಾಯುವ ಮಹಿಳೆ, ಒಬ್ಬ ಬಾಲಕ ನನ್ನ ಜೀವನದಲ್ಲಿ ಗುರುಗಳಾಗ್ತಾರೆ ಅಂತ ಹೇಳ್ತಾರೆ. ಹೀಗೆ ನಮ್ಮ ಜೀವನದಲ್ಲಿ ಕಲಿಯುವುದು ತುಂಬ ಇದೆ. ಅದಕ್ಕಾಗಿ ನಾವು ಎಷ್ಟು ಕಲಿತ್ರೂ ಕಡಿಮೆ, ಸಮಯ ಕಡಿಮೆ ಇದೆ, ಕಲಿಯುವುದು ಭಾಳ ಇಷ್ಟ ಇದೆ. ಜೀವನ ಅನುಭವಿಸ್ತಾ ಅನುಭವಿಸುತ್ತಾ ಅನುಭವಿಸ್ತಾ ಜೀವನವನ್ನು ಸಂತೋಷವಾಗಿ ಕಳೆಯೋಣ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.